ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 30/5/2024 ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಅಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಓಕೆ, ಎನಿವೇ ನಿಫ್ಟಿ ಎಕ್ಸ್ಪೈರ್ ಇದೆ. ಅದರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ F&O ಇಲ್ಲಿರುವ ಸ್ಟಾಕ್ಸ್ ಗಳು ಕೂಡ ಆಪ್ಷನ್ಸ್ ನಲ್ಲಿ ಅಥವಾ ಫ್ಯೂಚರ್ ನಲ್ಲಿ ಎಕ್ಸ್ಪೈರಿ ಕೂಡ ಇದೆ. ಇನ್ ಕೇಸ್ ನೀವೇನಾದ್ರೂ ಈಗಲಾದ್ರೂ ಏನಾದ್ರು ಆಪ್ಷನ್ಸ್ ನ ಹೋಲ್ಡ್ ಮಾಡಿದ್ರೆ ಅಂದ್ರೆ please square off before the market ನಲ್ಲಿ ನಿಮಗೆ ಕ್ಲೋಸ್ ಆಫ್ ಅಥವಾ ಡೆಲಿವರಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡೋಕ್ಕಿಂತ ಮುಂಚೆ, ಅದರ್ವೈಸ್ ಮತ್ತೆ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. Anyway, first of all first ನಿಫ್ಟಿಯಿಂದ ಶುರು ಮಾಡೋಣ. ನಾವ್ ಏನೇನು ಡಿಸ್ಕಷನ್ ಮಾಡ್ತೀವಿ, let's go to this one, the day candle. ಅದಕ್ಕಿಂತ ಮುಂಚೆ ನಾನ್ ಮಾಡೋಣ, ನಿನ್ನೆ ಏನೇ ಡಿಸ್ಕಷನ್ ಮಾಡಿದ್ವಿ, ವಾಚ್ it here. Okay, ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಸರ್ ನಾವು 22,750 to 22,800 level major support ಇದೆ ಅನ್ನೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಏನಾದ್ರು ಹೈಯರ್ ಲೋ ಆದ್ರೆ ಇಲ್ಲಿಂದ ಏನಾದ್ರು ಸಿಗ್ತಾ ಇದ್ರೆ ನಿಮಗೆ ಏನು ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಂಡು ಟ್ರೇಡ್ ತಗೋಬಹುದು ಅನ್ನೋದು ಕೂಡ ಡಿಸ್ಕಷನ್ ಮಾಡ್ತಿದ್ವಿ. ಓಕೆ, ಇನ್ ಮೀನ್ ವೈಲ್ ನಮಗೆ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ, ಅವಾಗ ಏನೇ ಡಿಸ್ಕಷನ್ ಮಾಡಿದ್ವಿ, ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ ಲೋವರ್ ಹೈ ಆದರೆ ಮಾತ್ರ ನೀವೇನ್ ಮಾಡ್ತೀರಿ, ಸೆಲ್ ಮಾಡ್ತೀರಿ. ಸರ್ ಲೋವರ್ ಹೈ ಅಂದ್ರೆ ಏನು? ಮಾರ್ಕೆಟ್ ಯಾವಾಗ್ಲೂ ಈ ರೀತಿ ಹೋಗ್ಲಿಕ್ಕೆ ಇಷ್ಟಪಡ್ತದೆ. ಸೊ ನೀವು ಏನಾದ್ರೂ ಮಾರ್ಕೆಟ್ ಸಡ ಹೋಗ್ತಾ ಅಥವಾ ಸಡನ್ಲಿ ಮೇಲ್ಗಡೆ ಹೋಗ್ತಾ ಅಂದ್ರೆ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಸೊ ಈಗಲ ನೋಡಿಕೊಳ್ಳಿ ಸರ್, ಲೋವರ್ ಹೈ ಆದ ಇಲ್ವಾ? ಇಲ್ಲ. ಓಕೆ, ಇಲ್ಲಿ ಮೇಲ್ಗಡೆ ಬಂದ ಮತ್ತೆ ಕೆಳಗಡೆ ಬಂದ ಸರ್, ಇಲ್ಲಿ ಅಟ್ the end market 2 ಗಂಟೆ ಸುಮಾರು ಏನಾಯ್ತು, ಬ್ರೇಕ್ ಡೌನ್ ಕೂಡ ಆಯ್ತು, ಲೋವರ್ ಹೈ ಕೂಡ ಆಯ್ತು. ಮೊಮೆಂಟಮ್ 22,740 ಇಂದ ಹಿಡಿದು ಆಲ್ಮೋಸ್ಟ್ 22,700 ಹೋಗಿದ್ದಾನೆ. This was a right momentum, ನೀವು ಟ್ರೇಡ್ ಮಾಡಿರಬಹುದು ಅಂತ ತಿಳ್ಕೊಳ್ಳಿಕ್ಕೆ. ಓಕೆ, ಎನಿವೇ ಇದು ಮಾಡಿಲ್ಲ ಅಂದ್ರೆ ಇದೊಂದು ಟ್ರೇಡ್ ಸೆಟಪ್ ಚೆನ್ನಾಗಿರಲಿಲ್ಲ ಅಂತ ನೀವು ಮಿಸ್ ಮಾಡ್ಕೊಂಡಿರ್ತೀರಿ. Anyway fine then. Okay, Nifty ಒಳಗೆ ಫಸ್ಟ್ ಏನ್ ಮಾಡ್ತೀನಿ, ನಾನು ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ and watch actually happening here. Okay, as per the okay, ನಾವೇನ್ ಮೇನ್ಲಿ ಡ್ರಾ ಮಾಡಿದೀವಲ್ಲ ಈ ಲೈನ್, ಇದು ರೆಸಿಸ್ಟೆನ್ಸ್ ತರ ಈಗಲೂ ಟ್ರೇಡ್ ಆಗ್ತಾ ಇದೆ. And this will again work like a support ತರ ಆಗಬಹುದು. ಇನ್ನೊಂದ್ 2 ದಿನ ಇದೆ, ಶುಕ್ರವಾರ ದಿನ ಆದ್ಮೇಲೆ ಸೋಮವಾರ ಅಥವಾ ಮಂಗಳವಾರ ನಿಮ್ಗೆ ಏನಾಗ್ತದೆ, ರಿಸಲ್ಟ್ ಬಗ್ಗೆ ಇಫೆಕ್ಟ್ ಆಗಿರೋದನ್ನು ಆಪ್ಷನ್ಸ್ ನಲ್ಲಿ ಅಥವಾ ಸ್ಟಾಕ್ಸ್ ನಲ್ಲಿ ನೋಡೇ ನೋಡ್ತೀರಿ. ಆಸ್ ಆಫ್ ನಾವು ಇಂಡಿಯಾ ವಿಕ್ಸ್ ಕೂಡ ಆಲ್ಮೋಸ್ಟ್ 24 ಸರ್, 25 ರೀಚ್ ಆಗಿದ್ದ ಆಲ್ಮೋಸ್ಟ್ 24 ಅಂತ ತಿಳ್ಕೊಳ್ಳಿ ಸರ್. ಸೊ ಈ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ market options are priced very high. So ಅದಕ್ಕೋಸ್ಕರ ಇನ್ ಕೇಸ್ ನೀವು ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ರೆ ವಿತೌಟ್ ಹೆಜ್ಜಿಂಗ್ ಮಾಡಿದ್ರೆ we are going to lose our all capital. So moving our switch, okay, ಬಹಳ ದೂರ ಇದೆ ಅಂದ್ರೂ ಕೂಡ 22,482 and 22,379 on the down line. Okay, ಕೆಳಗಡೆ ಬಂದ್ರೆ ಈಗ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅರ್ಲಿಯರ್ ಆಲ್ ಟೈಮ್ ಹೈನ ಮಾರ್ಕೆಟ್ ಏನಾಯ್ತು, ಬ್ರೇಕ್ಔಟ್ ಮಾಡಿದ್ದ ಲೆವೆಲ್ ಯಾವ್ದಪ್ಪ, 22,750 to 800 level. Market ಏನ್ ಮಾಡಿದಾಗ ಅದರ ಕೆಳಗಡೆ ಕ್ಲೋಸ್ ಕೊಟ್ಟಿರುವುದರಿಂದ ಹೈಯೆಸ್ಟ್ ಚಾನ್ಸ್ ಏನಾಯ್ತು ಸರ್, ಈ ಟರ್ನಿಗೆ ಒಂದು ಪುಷ್ಟಿ ಸಿಕ್ತು. ಎಸ್, ಮಾರ್ಕೆಟ್ ಇನ್ನು ಕೆಳಗಡೆ ಹೋಗುವ ಸೂಚನೆ ಕೊಟ್ಟಿದೆ. ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಯಾವ ರೀತಿ ನೋಡ್ಕೋತೀರಿ? Let's go to the 1 hour candle. ಅದರ ಬೇಸಿಸ್ ಮೇಲೆ ಥಿಂಕ್ ಮಾಡೋಣ whether market will go down or go up side.
ಓಕೆ, ರೈಟ್ ನಾವು ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಒಂದು ಬ್ರೇಕ್ ಡೌನ್ ಅಂತೂ ಆಗಿದ್ದಾನೆ. ಓಕೆ, ಈಗ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಸಿಗೋದು 22,582 ಲೆವೆಲ್. ಯಾಕಪ್ಪ ಸಿಕ್ಸ್ ಸಿಕ್ಕಲ್ಲ ನೀವು ಸಪೋರ್ಟ್ ಅಂತಿದ್ದೀರ ಅಂದ್ರೆ, see here, not like that. So market ಇಲ್ಲಿ ನಿಂತ್ಕೊಂಡಿದ್ದಾನೆ. Watch it here. Market ಏನಾಯ್ತು ಸರ್, ನಿಂತ್ಕೊಂಡಿದೆ. ರಿಜೆಕ್ಷನ್ ರಿಜೆಕ್ಷನ್, ಇದು ಬ್ರೇಕ್ಔಟ್ ಆದ್ಮೇಲೆ ಮೇಲ್ಗಡೆ ಹೋಗಿರುವ ಲೆವೆಲ್ ಇದೆ. ಸೊ 22,582 ಅಥವಾ 22,600 ಅಂದ್ರೂ ಅಡ್ಡಿ ಇಲ್ಲ. ಇದು ಮೇಜರ್ ಸಪೋರ್ಟ್ ತರ ನಿಮಗೆ ಪ್ಲೇ ಮಾಡುತ್ತೆ. ಬೇಕಾದ್ರೆ ನೆಕ್ಸ್ಟ್ ಟೈಮ್ ಕೂಡ ಮಾಡಿ ನೋಡ್ಕೋಬಹುದು. Yes or no? Watch it here. ಇಲ್ಲಿ ರಿಜೆಕ್ಷನ್ ಇದೆ, ಇಲ್ಲಿ ಹೋಲ್ಡ್ ಮಾಡಿದ್ರೆ ರಿಜೆಕ್ಷನ್ ಇದೆ ಅಂದ್ರೆ ಸರ್ ಈಗ ನಾಳೆ ಇನ್ ಕೇಸ್ ಅನ್ನೋದು ಇಲ್ಲಿ ಬಂದ್ರೆ ಸ್ವಲ್ಪ ನಿಂತ್ಕೋಬಹುದು. ಸೊ ಪ್ರತಿಯೊಂದು ಲೆವೆಲ್ ನಲ್ಲಿ ಮಾರ್ಕೆಟ್ ಈಗ ಇನ್ ಕೇಸ್ ಕೆಳಗಡೆ ಬಂದ್ರೆ ಇಲ್ಲಿ ನಿಂತ್ಕೋತಾನೆ. ಇದನ್ನು ಬ್ರೇಕ್ ಡೌನ್ ಮಾಡಿದ್ರೆ yes, market goes for 22,500 round number. ಇದನ್ನು ಬ್ರೇಕ್ ಆಗ್ತಾ ಇದ್ರೆ ಮಾರ್ಕೆಟ್ 22,300. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಈಗ ಈಸಿ ಇದೆ. ಓಕೆ, ಹೋಗುವಾಗಲೂ ಅದೇ ರೀತಿ ಹೋದ ನೋಡಿ ಸರ್, ಪ್ರತಿ ಸಲ ಮಾರ್ಕೆಟ್ ರಿಜೆಕ್ಷನ್ ಬ್ರೇಕ್ಔಟ್ ಆಗ್ತಾ ಆಗ್ತಾ ಹೋಯ್ತು. ಈಗಲೂ ಕೂಡ ಕೆಳಗಡೆ ಅದೇ ರೀತಿ ಬರುವ ಸೂಚನೆ ಇದೆ. ಓಕೆ, ಈಗ ಓಪನಿಂಗ್ ಎಲ್ಲೆಲ್ಲ ಆಗ್ಬೋದು? ನಂಬರ್ 1 ಪಾಯಿಂಟ್. ಈಗ market opening sir in case ಏನಾದ್ರೂ 22,700 ಅಥವಾ 22,750 ಇಲ್ಲೆಲ್ಲ ಓಪನ್ ಆಗ್ತಂದ್ರೆ ಮೋಸ್ಟ್ ಪ್ರಾಬಬಲಿ ನಿಮ್ಗೆ ಏನಾಗ್ಬೋದು, ಮಾರ್ಕೆಟ್ ನೋ ಟ್ರೇಡ್ ಝೋನ್ ಅನ್ನ ಮಾಡ್ಕೊಂಡು ಕುತ್ಕೋತಾನೆ ಫಾರ್ ಆಪ್ಷನ್ ಬೈಯಿಂಗ್. ಯಾಕೆ? Because market ನಲ್ಲಿ ಸೆಲ್ಲರ್ ಅದಂತ ಆಲ್ರೆಡಿ ಪ್ರೂವ್ ಮಾಡಿದಾನೆ ಇವತ್ತು. ಓಕೆ, ಆಬ್ವಿಯಸ್ಲಿ ಇಲ್ಲಿ ಗ್ಯಾಪ್ ಅಪ್ ಮಾಡಿದ್ರೆ ಆಬ್ವಿಯಸ್ಲಿ ಬುಲ್ಸ್ ಬಂದು ಕುತ್ಕೊಂಡಿರುತ್ತೆ. ಸೊ ಮಾರ್ಕೆಟ್ ಏನಾಗುತ್ತೆ, ಸಡ್ವೆ ಆಗೋ ಚಾನ್ಸಸ್ ಇದೆ. ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್, ಒಂದ್ ಕೆಲಸ ಈಸಿ ಇದೆ. ಸೊ ಈ ಅರ್ಲಿಯರ್ ಲೆವೆಲ್ ಏನು ಸಪೋರ್ಟ್ ಒಂದು ಬ್ರೇಕ್ ಆಗಿದೆ ಅಂತ ಅನ್ಕೋತಿರಲ್ಲ, ಇನ್ ಕೇಸ್ ಮಾರ್ಕೆಟ್ ಏನಾಗಿದೆ ಟ್ರೆಂಡ್ ಅಂಡ್ ಡ್ರಾ ಮಾಡಿದ ಪ್ರಕಾರ ವಾಪಸ್ ರೀಕ್ಲೇಮ್ ಆಗಿದೆ. 22,800 ಮೇಲೆಗಡೆ ಮಾರ್ಕೆಟ್ ಆಫ್ಟರ್ ಫ್ಲಾಟ್ ಓಪನ್ ಅವ್ರ ಗ್ಯಾಪ್ ಅಪ್ ಓಪನ್ ಆಗಿದೆ, ಬ್ರೇಕ್ಔಟ್ ಮಾಡಿದಾನೆ, ಹೈಯರ್ ಲೋ ಮಾಡಿದ್ದಾನೆ. So target is easy for 22,882 or 22,900 ಅಂತ ಥಿಂಕ್ ಮಾಡ್ತೀರಿ. ನಂಬರ್ 1 ಪಾಯಿಂಟ್. ಇಲ್ಲ ಮಾರ್ಕೆಟ್ ನಲ್ಲಿ ಓಪನಿಂಗ್ ಸರ್ ನಮಗೆ 22,700 ಕೆಳಗಡೆ ಟ್ರೇಡ್ ಮಾಡ್ತಾ ಇದ್ದಾನೆ, ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದೆ ಅಥವಾ ಬ್ರೇಕ್ ಡೌನ್ ಆಗಿದ್ದಾನಪ್ಪ. So first immediate target is going to be 22,600 level. Easy, fine. ಇಲ್ಲ ಗ್ಯಾಪ್ ಡೌನ್, ಕೆಲವೊಮ್ಮೆ ಇವತ್ತಾಯ್ತಲ್ಲ ಹಂಗೆ ಕರೆಕ್ಟಾಗಿ ಒಂದು 100 and 150 points gap down. So ಹಂಗೆ ಥಿಂಕ್ ಮಾಡಿದ್ರೆ 22,600ಗೆ ಓಪನ್ ಆಗ್ಬೇಕು ಮಾರ್ಕೆಟ್. ಸೊ 22,600ಗೆ ಓಪನ್ ಆದ್ರೆ market, we have earlier support here, ಹೌದಾ? ಓಕೆ, ಅಲ್ಲೂ ಏನಾಗ್ಬೋದು, ಇದೇ ರೀತಿ ನಿಮಗೆ ಇವತ್ತು ಆಕ್ಷನ್ ಏನ್ ತೋರಿಸ್ತಿಲ್ಲ, ಪ್ರೈಸ್ ಆಕ್ಷನ್ ಆ ರೀತಿನೇ ಆಗ್ಬೋದು. ಸೊ 22,600 ಓಪನ್ ಆಗುತ್ತೆ ಮಾರ್ಕೆಟ್, ಫಸ್ಟ್ ಪುಷ್ ಮಾಡ್ಲಿಕ್ಕೆ ಹೋಗ್ತಾನೆ. ನೀವೇನ್ ಮಾಡ್ತೀರಿ, ಫಸ್ಟ್ ಪುಷ್ ತಗೊಳ್ಳೋದಿಲ್ಲ, ಏನ್ ಮಾಡ್ತೀರಿ, ಹೈಯರ್ ಲೋ ಆದ್ಮೇಲೆನೆ ತಗೊಳ್ತೀರಿ. ಅಂಡ್ ಈ ಫಿಲ್ ಅಪ್ ಗ್ಯಾಪ್ ಆಗುತ್ತೆ 600 to 700, small SL, easy target, done and dusted. ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾನೆ, ಮೇಲೆಗಡೆ ಹೋದಂಗೆ ತೋರಿಸ್ತಾನೆ, ಫೇಲ್ ಮಾಡ್ದ. So market side ways action ತೋರಿಸ್ಬೋದು ಇದೇ ರೀತಿ ಆಗಿದ್ದ ಪ್ರಕಾರ. ಇನ್ನೊಂದು ಸೈಕಾಲಜಿಕಲ್ ನಂಬರ್ ಏನಪ್ಪಾ ಅಂದ್ರೆ 22,500 ಲೆವೆಲ್. ಸೊ 22,500 ಲೆವೆಲ್ಗೆ ಮಾರ್ಕೆಟ್ ಕ್ಲೋಸ್ ಆಗ್ಬೋದಾ? Why not? See here, option chain ನೋಡಿದ್ರು ಈಸಿಲಿ ಗೊತ್ತಾಗ್ತದೆ. 22,500 ಹತ್ರ ಹತ್ರ ಏನಾಗಿದೆ, 81 ಲ್ಯಾಕ್. ಓಕೆ, ಪುಟ್ ರೈಟರ್ಸ್ ತರ ಈ ಕಡೆ 20 ಲಕ್ಷ ಹತ್ರ ಹತ್ರ ಟೋಟಲಿ 1 ಕ್ರೋರ್ ಪೀಪಲ್ಸ್. ಸೊ ಅದಕ್ಕೋಸ್ಕರ ನಾವು ಥಿಂಕ್ ಮಾಡ್ಬೋದು, ಎಸ್ ಸರ್ ಸೈಕಾಲಜಿಕಲ್ ನಂಬರ್ ಇದೆ, ಅದ್ರ ಜೊತೆಗೆ void data combinedly call and put combine ಮಾಡಿದ್ರೆ ಹೈಯೆಸ್ಟ್ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಬರಬಹುದು. ಓಕೆ, ನಿನ್ನೆ ನಾವು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ಡಿಸ್ಕಷನ್ ಮಾಡಿದ್ವಿ ಇಲ್ವಾ ನೋಡ್ಕೊಳ್ಳಿ ಸರ್.
Okay, this one was discussed. Okay, ಇದ್ರ ಪ್ರಕಾರ ನಾವು ಏನ್ ಮಾಡಿದ್ವಿ, 22,800 ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದು ರೀತಿ ಆಯ್ತು. ಆಮೇಲೆ ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗಿದ್ದಾನೆ, ಸೈಡ್ ವೈಸ್ ಕ್ರಿಯೇಷನ್ ಮಾಡಿದಾನೆ. ಓಕೆ, ಗ್ಯಾಪ್ ಅಪ್ ಓಪನ್ ಆದ್ರೆ ಸರ್ 22,800 ಮೇಲ್ಗಡೆ ಈಸಿ ಅಂತ ಈಗಲೇ ಡಿಸ್ಕಷನ್ ಮಾಡಿದ್ವಿ. ಇಲ್ಲ ಇಲ್ಲಿ ನಡುವೆ ಟ್ರೇಡ್ ಆಗ್ತದೆ 750 ಇಂದ 700 ಒಳಗಡೆ. ಇದು ಆಲ್ಮೋಸ್ಟ್ ಸೈಡ್ ವೇ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡುವ ಜಾಗ. ಓಕೆ, ಫ್ರೀ ವೇ ಎಲ್ಲಿ ಸಿಗುತ್ತೆ? This is a free way. Okay, one more in case gap down ಸಿಕ್ಕರೆ ಇಲ್ಲಿಂದ ಒಂದ್ ಸ್ವಲ್ಪ ಸ್ಲೋಲಿ ಸ್ಟಡಿ ಅಪ್ಸೈಡ್ ಸಿಗ್ಬೋದು, ಸೈಡ್ ವೇಸ್ ಅಪ್ಸೈಡ್ ಅಂತ ಥಿಂಕ್ ಮಾಡ್ತೀರಿ. ಓಕೆ, ಇಲ್ಲ ಇನ್ನೊಂದು ಫ್ರೀ ವೇ ಅಂದ್ರೆ 22,600 ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಿದ್ದಾನೆ, ಸ್ಲೋಲಿ ನೆಗೆಟಿವ್ ಹೋಗ್ಬೋದು. So what is the best option here? So here already sir VIX 24 25 ಆಗಿರೋದ್ರಿಂದ ನೀವೇನ್ ಮಾಡ್ತೀರಿ, ಆಪ್ಷನ್ ಸೆಲ್ಲಿಂಗ್ ಜಾಸ್ತಿ ಒತ್ತು ಕೊಟ್ರೆ ಈಸಿ ಆಗ್ತದೆ. ಓಕೆ, ವಿತ್ ಕರೆಕ್ಟ್ ಆಗಿ ಸ್ಟಾಪಸ್ ಕೊಡ್ರಿ, ಹೆಜ್ಜೆ ಕೊಡ್ರಿ. ಸೊ ಅದರ್ವೈಸ್ ನೀವು ಪ್ರಾಬ್ಲಮ್ ಫೇಸ್ ಮಾಡೋ ಚಾನ್ಸ್ ಇದೆ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ. ಫ್ಲಾಟ್ ಆದ್ರೆ ನೋ ಟ್ರೇಡ್ಸ್ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ತೀರ ಅಂತ ತಿಳ್ಕೊಂಡಿದ್ರಿ. Because ನಾಳೆ ಮಂತ್ಲಿ ಎಕ್ಸ್ಪೈರ್ ಇದೆ, ಜಾಸ್ತಿ ಸ್ಟಾಕ್ಸ್ಗಳು ಏನ್ ಮಾಡ್ತಾರೆ, ರೌಂಡ್ ನಂಬರ್ ಫಿಗರ್ ಅಂದ್ರೆ ಏನು ಸರ್, ಡೌನ್ ನಂಬರ್ ಅಂದ್ರೆ go to check here. Reliance ಎಷ್ಟಿದೆ ನೋಡ್ಕೊಟ್ರೆ, Reliance is around trading around 2890 ಆಸ್ಪಾಸ್ ಟ್ರೇಡ್ ಮಾಡ್ತಾನೆ. ಸೊ ಇವನ್ ಏನಾದ್ರೂ ಮಾಡ್ಬೋದು, 2900 ಬಂದು ಕ್ಲೋಸ್ ಆಗ್ಬೋದು. ಎಸ್, ಅದ್ರ ಜೊತೆಗೆ ನೋಡಿ ಸರ್ ಟಾಟಾ ಮೋಟರ್ಸ್ 943 ಆಸ್ಪಾಸ್ ಇದೆ, ರೌಂಡ್ ನಂಬರ್ 950 ಬಂದು ಕ್ಲೋಸ್ ಆಗ್ಬೋದು. ಸೊ ಟೈಟನ್ 3380 ಇದೆ, 3400ಗೆ ಕ್ಲೋಸ್ ಆಗ್ಬೋದು. ಸಿ ಈ ರೀತಿ ಡಾಕ್ಟರ್ ರೆಡ್ಡಿ ನೋಡಿ ಸರ್ 6,000 ಇದೆ, 6,000 ಆಲ್ಮೋಸ್ಟ್ ಕ್ಲೋಸ್ ಆಗ್ತದೆ. ಮೇಲ್ಗಡೆ ಆದ್ರೂ ಕೂಡ 6,000 ಬರ್ಬೋದು. ಈ ರೀತಿ ಮಾರ್ಕೆಟ್ ಏನ್ ಮಾಡುತ್ತೆ, ರೌಂಡ್ ನಂಬರ್ ಸೈಕಾಲಜಿಗೆ ಬಂದು ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ. So even see this one 2881 Reliance 2900 ಬಂದು ಕ್ಲೋಸ್ ಆಗ್ಬೋದು. Why not see here? Options ಏನ್ ನೋಡಿದ್ರೆ ಈಸಿಲಿ ಗೊತ್ತಾಗುತ್ತೆ ಯಾಕೆ ಅಲ್ಲಿ ಬಂದು ಕ್ಲೋಸ್ ಆಗ್ಬೋದು. ಸಿ here ಈಗ 2900 ಹತ್ರ 4.5 ಲಕ್ಷ ಪುಟ್ ರೈಟಿಂಗ್ ಮಾಡಿದ್ದಾರೆ, 2880 ಹತ್ರ 7.5 ಲಕ್ಷ, ಈ ಕಡೆ 6 ಲಕ್ಷ, ಈ ಕಡೆ 9 ಲಕ್ಷ. ಸೈಕಾಲಜಿಕಲಿ ಥಿಂಕ್ ಮಾಡಿದ್ರು sir at least market 2900 and round ನಂಬರ್ಗೆ ಬಂದು ಕ್ಲೋಸ್ ಆಗೋ ಸೂಚನೆ ಜಾಸ್ತಿ ಇರುತ್ತೆ ಅಂತ ಮಾರ್ಕೆಟ್ ನಲ್ಲಿ ಒಂದು ಶಾರ್ಟ್ ಕವರಿಂಗ್ ಬರಬಹುದು. ಶಾರ್ಟ್ ಕವರಿಂಗ್ ಅಂದ್ರೆ ಇಲ್ಲಿವರೆಗೂ ಏನು ಸೆಲ್ ಮಾಡಿದಲ್ಲ ಈ ದಿನ, ಇಷ್ಟು ದಿನ ಅಂದ್ರೆ 2-3 ದಿನ ಸೆಲ್ ಮಾಡಿದ್ರೆ ಅದ್ರ ಕವರ್ ಆಗಬಹುದು ಅಂತ ಚಾನ್ಸ್ ಇದೆ. ಸೊ ಆ ದಿಸೆಯಲ್ಲಿ ಮಾರ್ಕೆಟ್ ಸ್ವಲ್ಪ ನಿಮಗೆ ಅಪ್ಸೈಡ್ ಬಂದು 22,900 ಬರ್ಬೋದು, 23,000 ಬರಬಹುದು. ಸೊ ಪಾಸಿಬಿಲಿಟಿ ಇನ್ ಕೇಸ್ ಇಲ್ಲಿ ಓಪನ್ ಆದ್ರೆ ನಿಮಗೆ ಚಾನ್ಸಸ್ ಹೆವಿ ಇದೆ ಮೇಲೆಗಡೆ ಕರ್ಕೊಂಡು ಹೋಗ್ಲಿಕ್ಕೆ. ಇಲ್ಲ ಇಲ್ಲಾದ್ರೆ ನೋ, ಇಲ್ಲಾದ್ರೆ ಓಕೆ ಟ್ರೇಡ್, ಅದ್ರ side ways upside, otherwise 22,600 break down ಆದ್ರೆ ಈಸಿ ಟ್ರೇಡ್ ಇದೆ. ಡನ್. ಓಕೆ, ಆಪ್ಷನ್ ಚೈನ್ ಕೂಡ ನೋಡ್ಕೊಂಡಿದ್ರಿ ಯಾವ ರೀತಿ ನೋಡ್ತೀರಿ ಅಂತ ಹೇಳಿ. ಸಿ 22,700 ಹತ್ರ ಹತ್ರ ಮಾರ್ಕೆಟ್ ನಲ್ಲಿ 62 ಲಕ್ಷ ಇದಾರೆ. ಓಕೆ, 22,700 ಕಾಲ್ ನಲ್ಲಿ 37 ಲಕ್ಷ ಇದಾರೆ. ಈ ಕಡೆ 750 33 ಲಕ್ಷ ಅಂಡ್ 22,800 ಕ್ಯಾರೀಸ್ 82 lakhs. Okay, ಈ ಜಾಗದಲ್ಲೇ 48 ಲಕ್ಷ ಪುಟ್ ನಲ್ಲಿ, ಎರಡು ಕೂಡಿದ್ರೆ 1.2 crore they are straddle writers. Okay, 22,800 ಏನಾದ್ರೂ ಮಾರ್ಕೆಟ್ ಬ್ರೀಚ್ ಆಗ್ತಿದ್ದಾನೆ ಅಂದ್ರೆ ಸರ್ ಎಲ್ಲ ವಿಂಡೋ ಓಪನ್ ಆಗ್ತದೆ 2900 23,000, because next highest level OI data ಕಾಣೋದು 23,000 ಲೈಕ್ ಯಾವುದು 130 ಸರ್. It's 130 ಅಂದ್ರೆ 1 crore 30 lakhs.
Okay, so 22,800 in the upper level and down side level ಅಲ್ಲಿ ಹೈಯೆಸ್ಟ್ ವೈ ಇರೋದು 62 lakhs ಇರೋದು 22,700. ಅದನ್ನ ಬ್ರೀಚ್ ಆದ್ರೆ 600 ಲೆವೆಲ್ ಅಲ್ಲಿ ನಮಗೆ ಮೇಜರ್ ಸಪೋರ್ಟ್ ಕೂಡ ಇದೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್. ಅದನ್ನ ಬ್ರೀಚ್ ಆದ್ರೆ most highest probability of market close is around 22,500 level ಆಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ಬಿ ಕೇರ್ಫುಲ್. ಯಾವ್ಯಾವ ಲೆವೆಲ್ ಬ್ರೇಕ್ ಡೌನ್ ಆಗುವಾಗ OI data ಏನಿದೆ ನೋಡ್ಕೊಳ್ತೀರಿ. ಇವತ್ತು ಕೂಡ ನೀವು OI ಡೇಟಾನ ಲೈವ್ ಅಲ್ಲಿ ಓದಿದಿರಿ, ಕಲ್ತ್ಕೊಂಡಿದ್ದೀರಿ, ಓಕೆನಾ? ಅದ್ರ ಬಗ್ಗೆ ವಿಡಿಯೋ ಕೂಡ ಇದೆ. ಇನ್ ಕೇಸ್ ನೀವು ಯಾರು ಅಟೆಂಡ್ ಆಗಿರ್ಲಿಲ್ಲಪ್ಪ ಲೈವ್ ಸೆಷನ್ ಅಂದ್ರೆ ಹೋಗಿ ನೋಡ್ಕೋಬಹುದು. ಆಲ್ರೆಡಿ ನಾವು ಯೂಟ್ಯೂಬ್ ಅನಾಲಿಸಿಸ್ ಅನ್ನ ಹಾಕಿದೀವಿ. So let's see the Bank Nifty. Bank Nifty ಏನಾಗಿದೆ? ಸೊ BANK NIFTY ನೋಡ್ಕೊಳ್ಳಿ ಸರ್, ಕಂಪ್ಲೀಟ್ಲಿ ಮಾರ್ಕೆಟ್ ಕ್ರಶ್ ಆಯ್ತು. ಆಲ್ಮೋಸ್ಟ್ 49,000 ಹಿಡಿದು 48,500 ವರೆಗೂ ಮಾರ್ಕೆಟ್ ಬಂದು ಕ್ಲೋಸ್ ಆಗಿದೆ. ಸೊ ಇದನ್ನ ಲೈವ್ ಅಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ. ಏನೇನ್ ಡಿಸ್ಕಷನ್ ಮಾಡ್ತೀವಿ? ಸಿ, ಲೈವ್ ಅಲ್ಲಿ ಡಿಸ್ಕಷನ್ ಮಾಡುವಾಗ ಸರ್ ಮಾರ್ಕೆಟ್ ಇನ್ನ ಬ್ರೇಕ್ ಡೌನ್ ಆಗುವಾಗ ನಿಮ್ಗೆ ತೋರಿಸಿದ್ದೆ 48,800 ನಲ್ಲಿ ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ ಏನೇನ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದನ್ನ ನೀವು ಯೂಸ್ ಮಾಡಿ ಯಾವ ರೀತಿ ಸೆಲ್ ಪೊಸಿಷನ್ ತಗೋಬಹುದು ಅನ್ನೋದು ಡೀಟೇಲ್ ಅನಾಲಿಸಿಸ್ ಮಾಡಿದ್ವಿ. ಅಂಡ್ ಇದನ್ನೊಂದು ಪೋಸ್ಟ್ ಮಾಡಿದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಮೇಲ್ಗಡೆ ಹೋಗಬಹುದು ಅನ್ನೋ ಚಾನ್ಸಸ್ ಇತ್ತು. But at the end market ನಲ್ಲಿ ಸೆಲ್ಲರ್ಸ್ ಪ್ರೆಷರ್ ಹೆವಿ ಇರೋದ್ರಿಂದ ಮಾರ್ಕೆಟ್ ಏನಾಯ್ತು, ಸೈಡ್ ವೇ ಆಗಿ ಕ್ಲೋಸ್ ಆಯ್ತಾ. ಓಕೆ, ಎನಿವೇ ಇನ್ನೊಂದು ಏನದಪ್ಪ ಅಂದ್ರೆ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ 48,500 ಹತ್ರ ಹತ್ರ ಕ್ಲೋಸ್ ಆಗ ಅಂದ್ರೆ ಅರ್ಥ ಆಗ್ತದೆ ಸರ್ ಮಾರ್ಕೆಟ್ ಯಾವ ರೀತಿ ನಿಮಗೆ ರೌಂಡ್ ನಂಬರ್ ಹತ್ರನೇ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾನೆ. 48,500 ಬಿಟ್ರೆ 49,000. See understand number 500 difference ಇದೆ ಇಬ್ರೊಳಗಡೆ. ಸೊ ಆ ರೀತಿನೇ ಮಾರ್ಕೆಟ್ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದಾರೆ. So come back to the day candle. Okay, ಇವತ್ತು ಎಕ್ಸ್ಪೈರಿ ಕೂಡ ಆಗಿದೆ ಇದ್ರೊಳಗಡೆ. ಸೊ ಎಕ್ಸ್ಪೈರಿ ಪ್ರಕಾರ ಮಾರ್ಕೆಟ್ ಅರೌಂಡ್ 48,500 ಕ್ಲೋಸ್ ಆಗಿದ್ದಾನೆ. ಸೊ ನಾ ಏನ್ ಮಾಡ್ತೀನಿ, first of all day candle ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡ್ಕೋತೀನಿ. ಅದರ ಜೊತೆಗೆ ಮೂವಿಂಗ್ ಎವರೇಜ್ ಹೇಳ್ತಾ ಇದೆ. See, moving average 48,317 20 day moving average, 47,934 50 day moving average ಇದೆ. ಒಂದು ಈಸಿಲಿ ಹಿಂಗ್ ಗೊತ್ತಾಗ್ತದೆ, ನಾಳೆ ಈ ಜಾಗದಲ್ಲಿ ಒಂದು ಸ್ವಲ್ಪ ಪುಟಿತ ಅಥವಾ ಸೈಡ್ ವೇಸ್ ಆಕ್ಷನ್ ಆಗ್ಬೋದು ಅರೌಂಡ್ 48,300 ಲೆವೆಲ್. ಯಾಕೆ? Because 20 day moving average most of time support ಅಥವಾ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತದೆ. ಮೇಲ್ಗಡೆ ಇದ್ರ ಸಪೋರ್ಟ್, ಕೆಳಗಡೆ ರೆಸಿಸ್ಟೆನ್ಸ್. ಓಕೆ, ಇದೊಂದು ಅರ್ಥ ಮಾಡ್ಕೊಂಡಿದ್ರಿ. ಓಕೆ, ನಾವು come back to the moving average point ಆಯ್ತು. ಈಗ 1 ಅವರ್ ಸ್ವಿಚ್ ಮಾಡೋಣ, ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಡ್ರಾ ಮಾಡೋಣ. So this one major support ಎಲ್ಲಿದೆ? ಇದನ್ನ ಬಿಟ್ರೆ sir here we have major support, that is around 48,300 48,260 level. ಓಕೆನಾ? ಸೊ ನೋಡ್ಕೊಳ್ರಿ, ಮೊನ್ನೆ ಒಂದಿಷ್ಟು ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ 48,260 ಅಥವಾ ಬ್ರೇಕ್ ಔಟ್ ಆದ್ರೆ ಮೇಲ್ಗಡೆ ಹೋಗೋದಕ್ಕೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಹೋದ. ಅಂಡ್ ನಾವು ಅದೇ ಜಾಗದಲ್ಲಿ ವಾಪಸ್ ಮಾರ್ಕೆಟ್ ಟ್ರೀಟ್ ಆಗ್ತಾ ಇದ್ರೆ ಸ್ವಲ್ಪ ಪುಷ್ ಆಗುತ್ತೆ, ಮಾರ್ಕೆಟ್ ಸೈಡ್ ವೇಸ್ ಆಕ್ಷನ್ ಮಾಡಬಹುದು. ಅದರ್ವೈಸ್ ಇಲ್ಲಿ ಪ್ರೈಸ್ ಆಕ್ಷನ್ ಚೆನ್ನಾಗಿ 48,500ಗೆ ಮೇಲ್ಗಡೆ ಬರಬಹುದು. ಇನ್ ಕೇಸ್ ಗ್ಯಾಪ್ ಡೌನ್ ಅಥವಾ ಈ ಜಾಗದಲ್ಲಿ BANK NIFTY ಓಪನ್ ಅಥವಾ ನಿಂತ್ಕೊಂಡ್ರೆ ಬಂದ್ರೆ.
ಸೊ ಓಪನ್ ಫ್ಲಾಟ್ ಆದ್ರೆ 48,600 ಆಗಲಿ, 48,400, ಓಕೆ, 450, 500 ಇದ್ರೊಳಗಡೆ ಇದ್ರೆ, ಅರೌಂಡ್ 200 ಪಾಯಿಂಟ್ಸ್ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಸೈಡ್ ವೇಸ್ ಆಕ್ಷನ್ ತೋರಿಸ್ತಾ ತೋರಿಸ್ತಾ ಮೇಲ್ಗಡೆ ಹೋಗ್ಬೋದು ಅಥವಾ ಸೈಡ್ ವೇಸ್ ಆಕ್ಷನ್ ಪೂರ್ತಿ ದಿನ ಒಂದೇ ಜಾಗದಲ್ಲಿ ಆಗಬಹುದು. ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ BANK NIFTY ಕೂಡ ಸ್ವಲ್ಪ ಚೇಂಜಸ್ ಆಗುತ್ತೆ. Because F&O stocks ಇದೆ ಅಲ್ಲ, HDFC bank, ICICI bank ಇವೆಲ್ಲ ಕಡೆ ಮಾರ್ಕೆಟ್ ನಲ್ಲಿ ಆಕ್ಸಿಸ್ ಬ್ಯಾಂಕ್ಸ್ ಕೂಡ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರ್ತದೆ. So most probably best level to take trade is 48,200 level. Okay, ಇಲ್ಲಿ ನಿಮಗೆ ಬೈಯಿಂಗ್ ಸಿಗ್ಬೋದಾ? ಇಲ್ಲಿ ಟ್ರೇಡ್ ತಗೋಬಹುದು. ಇಲ್ಲ ಸೆಲ್ಲಿಂಗ್ ಸಿಕ್ಕರೆ ಇಲ್ಲಿ ಸೆಲ್ಲಿಂಗ್ ತಗೊಳ್ಬಹುದು. ಸೊ ಬೈಯಿಂಗ್ ಸಿಕ್ಕರೆ ಸ್ವಲ್ಪ ಕಷ್ಟ ಇದೆ, because pressure on the down pressure ಇದೆ ಮೇಲ್ಗಡೆಯಿಂದ. ಇಲ್ಲಿಗ ಕೆಳಗಡೆ ಸರ್ 48,200 ಬ್ರೇಕ್ ಡೌನ್ ಆಗ್ತಿದ್ರೆ sir, then your first target is going to be 48,000, 47,800. And also sir, ಈ ರೆಡ್ ಲೈನ್ ಏನ್ ಕಾಣ್ತಾರೆ ಟ್ರೆಂಡ್ ಲೈನ್, ಇದರ ಪ್ರಕಾರ ಮೇಜರ್ ಸಪೋರ್ಟ್ ಲೆವೆಲ್ ಇದೆ ಮಾರ್ಕೆಟ್ಗೆ ಬ್ಯಾಂಕ್ ನಿಫ್ಟಿನಲ್ಲಿ ನಿಂತ್ಕೊಳ್ಳಿಕ್ಕೆ. Watch it here in the higher time frame. ಇದನ್ನ ನಾವು ಆಲ್ರೆಡಿ ಡ್ರಾ ಮಾಡೇ ಇಟ್ಕೊಂಡಿದೀವಿ. ಓಕೆ, ಇದನ್ನೆಲ್ಲ ಡಿಸ್ಕಷನ್ ಮಾಡಿದ್ರ ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗಿದೆ sir, high gap up. Okay, 48,800 ಹತ್ರನ ಓಪನ್ ಆಗಿದೆ ಸರ್. ನಾವು ಮೇಜರ್ ರೆಸಿಸ್ಟೆನ್ಸ್ ಫೇಸ್ ಮಾಡ್ತಿರೋದಲ್ಲಿ this one 49,000 level. ಈಗ ಮಾರ್ಕೆಟ್ ಇಲ್ಲಿ ಬರ್ಲಿಕ್ ಬಿಡಿ, ಈ ಬೌಂಡ್ರಿ ಲೆವೆಲ್ ಬಂದ್ಬೇಡ, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, ಲೋವರ್ ಹೈ ಸಿಗ್ತಾನೆ, ಎಂ ಪ್ಯಾಟರ್ನ್ ಸಿಗುತ್ತೆ, ಅಥವಾ ಮತ್ತೊಂದೇನೋ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕೇ ಸಿಗ್ತದೆ. ಇಲ್ಲಿ ಟ್ರೇಡ್ ಮಾಡಿ, ಇಲ್ಲಿ ಮಾಡಲ್ ಬೇಡ. ಓಕೆ, ಇಲ್ಲಿ ಮಾಡಲ್ ಸಿಕ್ಕರೆ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಏನ್ ಮಾಡ್ಬೋದು, ಓಕೆ, ಸ್ಮೂತ್ಲಿ ಕೆಳಗಡೆ ಬಂದು ಈ ಗ್ಯಾಪ್ ನ ಬ್ರೇಕ್ ಡೌನ್ ಮಾಡಬಹುದು. ಆಮೇಲೆ ಮಾರ್ಕೆಟ್ ಸ್ಲೋಲಿ 48,300 ವರೆಗೂ ಬರಬಹುದು. Second level option. Okay, ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗಿರಬಹುದು, 48,300 ಲೆವೆಲ್ ಆಗಿ ಓಪನ್ ಆಗ್ತಾನೆ. ಸೊ ಇಲ್ಲಿ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು, possibility number 1. And possibility number 2, 48,200 ಅಥವಾ 48,250 ಕೆಳಗಡೆ ಹೋದ್ರೆ ಏನ್ ಗತಿಯಾಗಿದೆ ಮೊದಲು ಅಂತ ನೋಡಿದಿರಿ sir. Okay, market was completely sideways to negative ಇತ್ತು ಅಥವಾ ಕಂಪ್ಲೀಟ್ಲಿ ನೆಗೆಟಿವ್ ಇತ್ತು. Okay, so 48,200 break down ಆಗಿರೋದು ಮಾರ್ಕೆಟ್ಗೆ very important, go to 48,000. ಇಲ್ಲಿ ನಿಮಗೆ ಫ್ರೀ ವೇ ಇದೆ. Okay, till you can go for 47,800 ಕೂಡ ಹೌದು. Okay, as this trend line ಕೂಡ ಇಲ್ಲಿ ಎಕ್ಸ್ಟೆಂಡ್ ಮಾಡಿದ ಪ್ರಕಾರ ನಾನು ಅನ್ಕೋತೀನಿ 48 ಮಾರ್ಕೆಟ್ 47,800 ವರೆಗೂ ಬರಬಹುದು ಚಾನ್ಸ್ ಇದೆ. ಸೊ ಇಲ್ಲಿ ಅಥವಾ ಇಲ್ಲಿ ಅಥವಾ ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ಓಕೆ, ಇಲ್ಲಿ ಆದ್ರೆ ಇಲ್ಲಿ ಒಂದು ಬೌಂಡ್ರಿ ಟ್ರೇಡ್ ಮಾಡ್ಲಿಕ್ಕೆ ಓಕೆ, ಇಲ್ಲಿ ಆದ್ರೆ ನಿಮಗೆ ಪೊಸಿಷನ್ ಸೈಸಿಂಗ್ ಜಾಸ್ತಿ ಮಾಡ್ಲಿಕ್ಕೆ ಓಕೆ. ಈ ರೀತಿ ಮಾರ್ಕೆಟ್ ನಲ್ಲಿ ಡಿಫ್ರೆಂಟ್ ಟೈಪ್ ನಲ್ಲಿ ಡಿಫ್ರೆಂಟ್ ಟೈಮ್ ಫ್ರೇಮ್ ನಲ್ಲಿ ಇವನ್ ಮಾರ್ಕೆಟ್ ನಲ್ಲಿ ಇವನ್ ಥಿಂಕ್ ಮಾಡ್ಬೇಕಂತ ಸರ್ ಟೈಮ್ ನಲ್ಲಿ ಏನ್ ಚೇಂಜಸ್ ಇರುತ್ತೋ ಅದ್ರ ಲೈಕ್ ಸಿ ನಾವು ನೋಡೋದು 1 ಅವರ್ ನೋಡ್ತೀವಿ, ಬಟ್ ಸ್ವಿಚ್ ಏನ್ ಮಾಡ್ತೀವಿ, 5 ನಿಮಿಷ ಸ್ವಿಚ್ ಮಾಡ್ತೀವಿ, ಟ್ರೇಡ್ ಮಾಡ್ತೀವಿ. ಬಟ್ ಇನ್ ಹೈಯರ್ ಟೈಮ್ ಫ್ರೇಮ್ ನಲ್ಲಿ ಇವೆಲ್ಲ ಡ್ರಾ ಮಾಡ್ಕೊಂಡ್ರೆ ಮಾತ್ರ ನೀಟಾಗಿ ಗೊತ್ತಾಗುತ್ತೆ ಮಾರ್ಕೆಟ್ ನಲ್ಲಿ ಈ ಸಪೋರ್ಟ್ ಎಲ್ಲಿದೆ, ಬಯರ್ಸ್ ಎಲ್ಲಿದ್ದಾರೆ, ಸೆಲ್ಲರ್ಸ್ ಎಲ್ಲಿದ್ದಾರೆ. ಓಕೆ, ಈ ರೀತಿ ಅನಾಲಿಸಿಸ್ ಮಾಡ್ತೀರಿ. Okay, let's go to the option chain. ನೋಡಿ ಉಪಯೋಗ ಇಲ್ಲ because ಇವತ್ತು ಇದ್ರ ಎಕ್ಸ್ಪೈರಿ ಆಗಿದೆ. Let's go to Fin Nifty. Fin Nifty ಒಳಗೆ ನೋಡಿದ್ರೆ market has been in the negative. Okay, ಇವ್ ನೋಡ್ಕೊಳ್ಳಿ ಸರ್, ಬ್ಯಾಂಕ್ ನಿಫ್ಟಿಗಿಂತ ಜಾಸ್ತಿ ನೆಗೆಟಿವ್ ಇದೆ because ಇದ್ರೊಳಗೆ ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಜಾಸ್ತಿ, Bajaj Finance, SBI Life, okay, Bajaj Finance ಇವೆಲ್ಲ ಇರೋದ್ರಿಂದ ಮಾರ್ಕೆಟ್ ಒಂದು ಪ್ರೆಷರ್ ಇದೆ ಇದ್ರೊಳಗಡೆ.
ಸೊ ಮಾರ್ಕೆಟ್ ನ ಪ್ರೆಷರ್ ಇದೆ, ಮಾರ್ಕೆಟ್ 21,600 ಆಸ್ಪಾಸ್ ನಿಂತ್ಕೊಂಡಿದ್ದಾನೆ, ಮೇಜರ್ ಸಪೋರ್ಟ್ ಪ್ಲೇ ಆಗ್ತದೆ. And we expect from the Bank Nifty ನೋಡೋದ್ರ ಪ್ರಕಾರ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ನಲ್ಲಿ 21,600 ಕೆಳಗಡೆ ಹೋದ್ರೆ ಮಾರ್ಕೆಟ್ ನಲ್ಲಿ ಒಂದು ಡೌನ್ ಸೈಡ್ ಮೊಮೆಂಟಮ್ ಬರಬಹುದು. ಯಾಕೆ ಹಂಗೆ ಥಿಂಕ್ ಮಾಡ್ತೀರಿ ಸರ್? ಆಲ್ರೆಡಿ ಈ ರೇಂಜ್ ಈ ರೇಂಜಿಗೆ ನೀವು ಫಿಬೋನಸಿ ಹಾಕಿದ್ರೆ ಮಾರ್ಕೆಟ್ ಆಲ್ಮೋಸ್ಟ್ 61.8 ಬರೋದಿಲ್ಲಪ್ಪ ಅಂದ್ರೆ 21,568. ಯಾಕಪ್ಪ ಲೆವೆಲ್ ಇದನ್ನ ಡ್ರಾ ಮಾಡಿದ್ರಿ ಸರ್? ಇದು recent turning point and recent turning point. Okay, buy side sell side ಅಲ್ಲಿ ಡ್ರಾ ಮಾಡಿದ್ರೆ 21,568 ಅನ್ನೋ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಬ್ರೇಕ್ ಡೌನ್ ಆದ್ರೆ 21,500 ಫಸ್ಟ್ ಟಾರ್ಗೆಟ್ ಅಥವಾ 400 ಸೆಕೆಂಡ್ ಟಾರ್ಗೆಟ್ ಮಾಡ್ಲಿಕ್ಕೆ okay as per the Fibonacci sir. Okay, moving average ಹಾಕೊಳ್ಳಿ. ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಎಕ್ಸಾಕ್ಟ್ಲಿ 21,528ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಮಾರ್ಕೆಟ್ 500 ಹತ್ರ ಬಂದ್ರು ಮತ್ತೆ 21,500 ಮೇಲ್ಗಡೆ ಹೋಗ್ಬೋದು, because moving average ಇದೆ. ಅವರೇಜ್ ಸರಾಸರಿ ಇಲ್ಲಿ ಬೈಸ್ ಎಲ್ಲ ನಡೀತಾ ಇರ್ತದಲ್ಲ ಅದ್ರ ಪ್ರಕಾರ. ಸೊ ಮೂವಿಂಗ್ ಎವರೇಜ್ ತೆಗೆದಾಕಿದ್ರೆ ಮೇನ್ಲಿ ಗೊತ್ತಾಗೋದು 1 ಅವರ್ ನಲ್ಲಿ ಏನಪ್ಪಾ ಅಂದ್ರೆ ಸರ್ ಸೆಲ್ಲಿಂಗ್ ಏನೋ ಆಗ್ತದೆ ಬಟ್ ಇಂಟೆನ್ಸಿಟಿ ಇಲ್ಲ. ಈಗ ನಮ್ಗೆ ಏನ್ ಬೇಕು, ಸೆಲ್ಲಿಂಗ್ ಎಲ್ಲ ಆದ್ರೆ ಸ್ಪೀಡ್ ಆಗಿ ಬರ್ಬೇಕು. ನೋಡಿ ಸರ್ ಬೀಳ್ತಾನೆ ಬಟ್ ಇಂಟೆನ್ಸಿಟಿ ಇಲ್ಲ. ಪಾಸಿಬಿಲಿಟಿ ಏನಿದೆ? Yes sir, market flat open ಆಗಿದೆ 27, 21,650, 21,680, 90, 2600 open ಆದ. ಸೊ ಇಲ್ಲಿ ಏನಾಗ್ಬೋದು ಸರ್, ಮಾರ್ಕೆಟ್ ಇಲ್ಲಿ ಈ ರೀತಿ ಬಂದ ಈ ರೀತಿ ವಾಪಸ್ ಮೇಲ್ಗಡೆ ಕೂಡ ಹೋಗ್ಬೋದು. Why not? ಯಪ್, ಇಲ್ಲಿ ನಿಮ್ಗೆ ಏನ್ ಬರ್ಬೇಕು ಸರ್, ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಆಗ್ಬೋದಾ? ಎಸ್ ಸರ್, ಬೈಯಿಂಗ್ ಪ್ಯಾಟರ್ನ್ ಸಿಗ್ಬೋದು ಅಥವಾ ನಿಮಗೆ ಹ್ಯಾಮರ್ ಪ್ಯಾಟರ್ನ್ ಸಿಗ್ಬೋದು, ಏನಾದ್ರೂ ಪ್ಯಾಟರ್ನ್ ಸಿಗುತ್ತೆ. ಆವಾಗಲೇ ಟ್ರೇಡ್ ತಗೊಳಿಕ್ ನೋಡ್ತೀರಿ. ಸುಮ್ನೆ ಇಲ್ಲಿ ಬಂದಿದ್ದಾನೆ ಯಾವ್ದೋ ಸ್ಟ್ರಾಟಜಿ ನೋಡ್ತೀರಿ. ಓಕೆ, ಸಪೋರ್ಟ್ ಅಲ್ಲಿ ಬರೋದು ಮುಖ್ಯ ಅಲ್ಲ, ಸಪೋರ್ಟ್ ನಲ್ಲಿ ನಿಮಗೆ ಸ್ಟ್ರಾಟಜಿ ಕ್ರಿಯೇಟ್ ಆಗೋದು ಲೆಕ್ಕ ಇದೆ. ಅಂದ್ರೆ ಬೈಯಿಂಗ್ ಪ್ಯಾಟರ್ನ್ ಮಾಡ್ಬೇಕು. ಬೈಯಿಂಗ್ ಪ್ಯಾಟರ್ನ್ ಅಥವಾ ಕ್ಯಾಂಡಲ್ಸ್ ಪ್ಯಾಟರ್ನ್ ಅರ್ಥ ಆದ್ರೂ ಏನು? These tell you that yes sir, this is the behaviour of the stock traders. ಓಕೆನಾ? ಆ ರೀತಿ ಥಿಂಕ್ ಮಾಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆಗಿಬಿಟ್ಟದ ಸರ್, 21,759 ಆಸ್ಪಾಸ್ ಓಪನ್ ಆಗಿದ್ದಾನೆ ಸರ್. ನಮಗೆ ಒಂದು ವೇಟಿಂಗ್ is what? ಈಗ ವೇಟಿಂಗ್ ಏನಪ್ಪಾ ಅಂದ್ರೆ 21,759 ಓಪನ್ ಆದ್ರೂ ಕೂಡ ಇಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಎರಡಿದೆ. ಇದನ್ನ ಫಿಬೋನಸಿ ಯೂಸ್ ಮಾಡ್ಕೋತೀನಿ. ಆಸ್ ಪರ್ this one ನನಗೆ ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಣೋದಪ್ಪ ಅಂದ್ರೆ 21,921. ಎಸ್, ಮಾರ್ಕೆಟ್ ಅಲ್ಲಿವರೆಗೂ ರೆಸಿಸ್ಟೆನ್ಸ್ ಇರೋದ್ರಿಂದ ನಾನು ಏನ್ ಮಾಡ್ತೀನಿ, ಇದನ್ನ ಎಳೆದು ಇಲ್ಲಿ ಇಟ್ಕೊಂಡಿರ್ತೇನೆ. ಎಸ್, 21,921 ಮೇಜರ್ ರೆಸಿಸ್ಟೆನ್ಸ್ ಇದೆ. ದೋ 21,759 ಮಾರ್ಕೆಟ್ ಓಪನ್ ಆಗಿದ್ದಾನೆ, you can travel 21,927. Okay, ಇಲ್ಲಿಂದ ಇಲ್ಲಿ ಟ್ರಾವೆಲ್ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. Okay, fine, understand. Okay, gap down open ಆಗಿಬಿಟ್ಟಿದೆ ಅನ್ಸುತ್ತೆ. 21,520, 21,550 ಕೆಳಗಡೆ ಓಪನ್ ಆಗಿದೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ ಅಂದ್ರೆ ನೀವು next level of highest support ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. That is this one. ಯಾವ್ದಪ್ಪ ಲೆವೆಲ್? 21,300 ಲೆವೆಲ್ ಇದೆ. ಇಲ್ಲಿವರೆಗೂ ಮಾರ್ಕೆಟ್ ಬರ್ಬೋದು. ಓಕೆ, ನೋ ಟ್ರೆಡಿಷನ್ ಮಾಡೋದು ಎಲ್ಲಿ? 21,700 ಇಂದ 650 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ, ಅಥವಾ ಈ ಸಪೋರ್ಟ್ ನಲ್ಲಿ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮಗೆ ಸೈಡ್ ವೇಸ್ ಆಕ್ಷನ್ ತೋರಿಸ್ತಾನೆ. ಓಕೆ, ಈ ರೀತಿ ನಾವು ಅನಾಲಿಸಿಸ್ ಮಾಡ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಿಫ್ಟಿ ಒಳಗಡೆ ಆಪ್ಷನ್ಸ್ ತೆಗೆದು ನೋಡ್ಕೊಳ್ಳಿ. Because in case option buying ಮಾಡ್ತಾ ಇರ್ತೀರಿ ನೀವು, ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡಿ ಅಂತ ಹೇಳಿರ್ತೀನಿ, ನೀವೆಲ್ಲ ಬೈ ಮಾಡ್ಲಿಕ್ಕೆ ಹೋಗ್ತೀರಿ and see the option price.
They are too much costly sir, because 4th January, 4th ಜೂನ್ಗೆ ನಮ್ಗೆ ಎಲೆಕ್ಷನ್ ರಿಸಲ್ಟ್ ಬರೋದ್ರಿಂದ ಟೂ ಮಚ್ ಕಾಸ್ಟ್ಲಿ ಆಗಿದೆ, ಬಹಳಷ್ಟು ಕಾಸ್ಟ್ಲಿ. ಈವನ್ ನೀವು ಔಟ್ ಆಫ್ the ಮನಿ ಒಳಗೆ ಹೋದ್ರು ಕೂಡ 262 ರೂಪಾಯಿ ಕಮ್ಮಿ ಇಲ್ಲ ದೂರ. ಎಕ್ಸಾಂಪಲ್ ಸಿ 22,700 ಇದೆ, 600 ಪಾಯಿಂಟ್ ಮೇಲ್ಗಡೆ ಹೋದ್ರು ಕೂಡ ವೆರಿ ಕಾಸ್ಟ್ಲಿ ಇದೆ. ಸೊ ಅದಕ್ಕೋಸ್ಕರ ಕಾಶಿಯಸ್ನೆಸ್ ಏನಪ್ಪಾ ಅಂದ್ರೆ please please do the hedges. Hedging ಮಾಡದೆ ಏನು ಕೆಲಸನ ಮಾಡ್ಲಿಕ್ಕೆ ಹೋಗ್ಬೇಡಿ ಇವತ್ತು ಇತ್ತೀಚೆಗೆ. ಅದರ್ವೈಸ್ ನೀವು ಕಾಲ್ಸ್ ಕೊಡೋರು, ಟಿಪ್ಸ್ ಕೊಡೋರನ್ನ ಫಾಲೋ ಮಾಡಿ ಇದನ್ನ ತಗೊಳ್ಳಿ ಅದನ್ನ ತಗೊಳ್ಳಿ ಅಂತಾರೆ ದೂರದ ಆಪ್ಷನ್ಸ್ಗಳು. ಸೊ ವೊಲ್ಟಾಲಿಟಿ ಜಾಸ್ತಿ ಆಗೋದ್ರಿಂದ you will face the problem. Okay, so understand the psychology, what happening in the market, other basis ಮೇಲೆ ಟ್ರೇಡ್ ಮಾಡ್ತೀರಿ. ಎನಿವೇ ನಾಳೆ F&O stocks ನಲ್ಲಿ ಕೂಡ ಆಪ್ಷನ್ಸ್ ನಲ್ಲಿ ಡೆಲಿವರಿ ಅಥವಾ ಪ್ರಾಬ್ಲಮ್ ಫೇಸ್ ಆಗಬಾರ್ದು ಅಂದ್ರೆ ನೀವು ಇನ್ ಕೇಸ್ ಆಪ್ಷನ್ಸ್ ಯಾವ್ದು ಬೈ ಮಾಡಿದ್ರೆ ಎಕ್ಸಿಟ್ ಮಾಡ್ಕೊಳ್ತೀರಿ. ಇವನ್ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಮೋಸ್ಟ್ ಆಫ್ the probability ನಾಳೆ ವಿಕ್ಸ್ ಕೂಡ ಜಾಸ್ತಿ ಏರಬಹುದು, 24 ಹತ್ರ ಹತ್ರ ಇದೆ, ಇದಕ್ಕೂ ಜಾಸ್ತಿ ಆಗ್ಬೋದು. ಆಮೇಲೆ ನಿಮಗೆ ವೊಲ್ಟಾಲಿಟಿ ಜಾಸ್ತಿ ಆಗೋದ್ರಿಂದ ನಿಮಗೆ ಪ್ರಾಬ್ಲಮ್ ಫೇಸ್ ಮಾಡೋ ಚಾನ್ಸಸ್ ಇದೆ. ಸೊ ಪ್ರಾಬಬ್ಲಿ ಹೆಜ್ಜಿಂಗ್ ಇಲ್ಲದೆ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಟ್ರಿ, ಇಲ್ಲ ಅಂದ್ರೆ ನಾಳೆ ದಿವಸ ಅವಾಯ್ಡ್ ಮಾಡಿದ್ರು ಅಡ್ಡಿ ಇಲ್ಲ till the election completes. Okay, ಈ ರೀತಿ ನಾವು ಕರೆಕ್ಟ್ ಆಗಿ ಅನಾಲಿಸಿಸ್ ಮಾಡ್ಕೊಂಡಿರ್ತೀವಿ. ಏನೇ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಥವಾ ವಾಟ್ಸ್ಆಪ್ ಚಾನಲ್ ಮೂಲಕ ಅದನ್ನ ಇಂಟಿಮೇಟ್ ಮಾಡ್ಲಿಕ್ಕೆ ನೋಡ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನಲ್ಲಿ ಅದ್ರ ಬಗ್ಗೆ ಡೀಟೇಲ್ ಇದೆ, ಪ್ಲೀಸ್ ಹೋಗಿ ಅದನ್ನ ಜಾಯ್ನ್ ಆಗ್ತೀರಿ. Anyway, June 1 is not very far ನಾವು ಇದೇ ಶನಿವಾರದಿಂದ ಶುರು ಆಗ್ತಿದೆ ನಮ್ಮ weekend classes. If anybody is interested ನೀವು ಬಂದು ಜಾಯ್ನ್ ಆಗ್ಬೋದು, ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ, ಚೆನ್ನಾಗಿ ಓದ್ಕೊಂಡು ಬಂದು ಜಾಯ್ನ್ ಆಗ್ತೀರಿ. ಓಕೆ, ಕಲ್ತ್ರೆ ದುಡ್ಡು ಆಗ್ತದೆ, ಕಲಿದೆ ದುಡ್ಡು ಆಗೋದಿಲ್ಲ ಅನ್ನೋದೊಂದು ಮೈಂಡ್ ನಲ್ಲಿ ಇಟ್ಕೊಂಡು ನೀವು ಜಾಯ್ನ್ ಆಗಬಹುದು. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.